ಸೊ ಇವತ್ತಿನ ಒಂದು ಹೊಸ ಪುಸ್ತಕದಲ್ಲಿ ಭಾಳ ವಿಶೇಷವಾದ ಪುಸ್ತಕ. ನನ್ನ ಲೈಫಲ್ಲಿ ನಾನು ಈ ಥರ ಪುಸ್ತಕಗಳನ್ನ ಭಾಳ ಕಡಿಮೆ ಓದಿದ್ದೀನಿ. himalaya ಋಷಿಗಳ ದಿವ್ಯ ಸಂದೇಶಗಳು ಅಂತ,
ಆದರೆ ಈ ಪುಸ್ತಕ ನಾನು ಬರೆದ ಬರೆದದ್ದೇ ಅನ್ನೋದು ಅಲ್ಲವೇ ಅಲ್ಲ, ಅದು ನನ್ನಿಂದ ಬರೆಸ್ಕೊಳ್ತು.
ಗುರು ಪರಂಪರೆ, swamy rama ಅವ್ರ ಬಗ್ಗೆ, ಪರಮ ಪೂಜ್ಯ ಗುರು ಬೆಂಗಾಲಿ ಬಾಬಾಜಿ, ಪರಮ ಪೂಜ್ಯ ಮುಕ್ತಿ ಬಾಬಾ, ವಿದ್ಯಾರಣ್ಯ ಭಾರತಿ ಪರಂಪರೆ.
ಋಷಿಗಳೆಲ್ಲ ಯಾರು ದಂತಕಥೆಗಳಲ್ಲ, ಅವರು ಇವತ್ತಿಗೂ ಕೂಡ ನಮ್ಮೊಡನೆ ಇರ್ತಾರೆ, ಇದ್ದಾರೆ. ವಸಿಷ್ಠರು ಸೂರ್ಯಲೋಕಕ್ಕೆ ತೆರಳಿರ್ತಾರೆ ಅನ್ನೋ ಬರುತ್ತೆ ಸನ್ನಿವೇಶ. ನನ್ನ ಮನಸ್ಸಲ್ಲಿ ಅರೆ, ಸೂರ್ಯಲೋಕಕ್ಕೆ ಹೋಗೋದು ಬರೋದು ಅನ್ನೋದು ಇಷ್ಟೊಂದು ಸಾಮಾನ್ಯವಾದಂತಹ ವಿಚಾರವೇ?
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸೊ ಇವತ್ತಿನ ಒಂದು ಹೊಸ ಪುಸ್ತಕದಲ್ಲಿ ಭಾಳ ವಿಶೇಷವಾದ ಪುಸ್ತಕ. ನನ್ನ ಲೈಫಲ್ಲಿ ನಾನು ಈ ಥರ ಪುಸ್ತಕಗಳನ್ನ ಭಾಳ ಕಡಿಮೆ ಓದಿದ್ದೀನಿ. ಓದಿದರೂ ಅದು ಫುಲ್ ಅರ್ಥ ಆಗಲ್ಲ, ಬಟ್ ಒಂದು ಫ್ಯಾಸಿನೇಷನ್ ಒಂದು ಒಂದು ಇರುತ್ತೆ ಅದರಲ್ಲಿ. ಅಂದರೆ ಒಂದು ಒಂದು ಓದಿಸ್ಕೊಂಡು ಹೋಗೋ ಕ್ವಾಲಿಟಿ ಇದೆ ಮತ್ತು ಒಂದು ಒಂದು ಅಟ್ರಾಕ್ಷನ್ ಇದೆ. ಏನೋ ನಮ್ಮನ್ನು ಮೀರಿದ್ದೇನೋ ಇದೆ ಈ ಜಗತ್ತಲ್ಲಿ, ನಮ್ಗೆ ಅರ್ಥ ಆಗದಿರೋದು ಏನೋ ಇದೆ ಅಂತ ಅನಿಸುತ್ತೆ. ಯಾವಾಗಲೂ ಹಾಗೆ ಅಲ್ವಾ, ಅರ್ಥ ಆಗದಿರೋದ್ರ ಬಗ್ಗೆನೇ ನಾವು ತುಡಿತೀವಿ. ಸೊ ಅಂಥ ಒಂದು ಅದ್ಭುತ ಯೋಗಿಕ ಅನುಭವವನ್ನು ಕನ್ನಡದಲ್ಲಿ, ಅಚ್ಚುಗನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲೂ ಕೂಡ ಕಟ್ಟಿಕೊಟ್ಟಿರುವಂಥ ಒಂದು ಪುಸ್ತಕ ಇದೆ. ಆ ಪುಸ್ತಕದ ಹೆಸರು himalaya ಋಷಿಗಳ ದಿವ್ಯ ಸಂದೇಶಗಳು ಅಂತ. ಸೊ ಈ himalaya ಋಷಿಗಳು ಅಂದ ತಕ್ಷಣ ನಿಮಗೆ ಬಹುಶಃ ಇನ್ನೊಂದೆರಡು ಪುಸ್ತಕಗಳ ನೆನಪು ಬರ್ಬೋದು. himalaya ಮಹಾತ್ಮರ ಸನ್ನಿಧಿಯಲ್ಲಿ ನೆನಪು ಬರ್ಬೋದು, ಅಥವಾ ಆಟೋಬಯೋಗ್ರಫಿ ಯೋಗಿ ನೆನಪು ಬರ್ಬೋದು. ಈ ಥರ ಒಂದಷ್ಟು ಪುಸ್ತಕಗಳನ್ನ ಕನ್ನಡಿಗರು ಒಂದಷ್ಟು ಜನ ಓದಿದ್ದಾರೆ. ಆದರೆ ಅವೆಲ್ಲವೂ ಹಿಂದಿಯಿಂದ ಅಥವಾ ಇಂಗ್ಲೀಷಿಂದ ಬಂದಿರುವಂಥದ್ದು. ಆದರೆ ಇದು ಅಪ್ಪಟ ಕನ್ನಡಕ್ಕೆ ಬಂದು ಆಮೇಲೆ ಇಂಗ್ಲೀಷ್ಗೆ ಕೂಡ ಹೋಗಿದೆ. ಸೊ ಇಂಗ್ಲೀಷಲ್ಲಿ ಕೂಡ messages from the Himalayan sages ಅನ್ನೋ ಹೆಸರಿನಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ಇದೇ ಇಪ್ಪತ್ತೆರಡನೇ ತಾರೀಕು, ಅಂದರೆ ಭಾನುವಾರ, ಇದೇ ಭಾನುವಾರ ಇದು ಬೆಂಗಳೂರಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದನ್ನು ಬರೆದಂಥವರು ಬೇರೆ ಯಾರೂ ಅಲ್ಲ, ನಮ್ಮ ಒಂದು Gaurish Akki ಸ್ಟುಡಿಯೋದಲ್ಲಿ ಕೆಲವು ದಿನಗಳ ಹಿಂದೆ ಬಂದು ತುಂಬ ಅದ್ಭುತವಾಗಿ ಮಾತನಾಡಿದ್ದಾರೆ ಮತ್ತು ನೀವೆಲ್ಲದನ್ನು ತುಂಬ ಇಷ್ಟಪಟ್ಟಿದ್ದೀರಾ, ತುಂಬ ಕಾನ್ವರ್ಸೇಷನ್ ಹುಟ್ಟುಹಾಕಿದೆ. ಸೊ ಅವರೇ ನಮ್ಮ ಪ್ರೀತಿಯ guruma sakalamaa ಅವರು, ಸಾಧನ ಸಂಗಮ ಟ್ರಸ್ಟ್ನ ಮುಖ್ಯಸ್ಥರು. ಗುರುಮಾ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೀನಿ. ಮೇಡಮ್ ನಮಸ್ತೆ, welcome to the show.
ನಮಸ್ತೆ, thank you.
So ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, by the grace of the rishis.
ಸ್ವಲ್ಪ ಹುಷ Very nice. ನಾವು ಏನು ಮಾತಾಡಿದ್ವಿ ಮೇಡಮ್ ಜೊತೆಗೆ, ಅದಾದ ನಂತರ ಈ ಪುಸ್ತಕ ಅವರು ಪಬ್ಲಿಷ್ ಮಾಡಿದ್ದಾರೆ. ಈಗ ಅದು ಹೊರಗಡೆ ಬರ್ತಾ ಇದೆ. ಮೆಸೇಜಸ್ ಫ್ರಮ್ Himalayan sages ಅಥವಾ himalaya ಋಷಿಗಳ ದಿವ್ಯ ಸಂದೇಶಗಳು ಅಂತ ಹೇಳಿ. ಆಮೇಲೆ ಒಂದಿದ್ರ ಕೆಳಗಡೆ ಇರುವಂಥದ್ದು ಇದೆಯಲ್ಲ, ಸಕಾಲಿಕ ಮತ್ತು ಕಾಲಾತೀತ, ಟೈಮ್ಲಿ ಆ್ಯಂಡ್ ಟೈಮ್ಲೆಸ್ ಅಂತ, ಬಹಳ ನಂಗೆ ಇಷ್ಟ ಆಯ್ತದು. ಸೊ
ಈ ಹೆಸರು ನಾನು ಹುಟ್ಟಾಕಿದ್ದಲ್ಲ, ಅದು ತಾನಾಗೆ ಋಷಿಗಳ ಕಡೆಯಿಂದ ಇದು ಹೀಗಿರಬೇಕು ಅನ್ನುವಂತಹ ಸೂಚನೆಯ ಮೇಲೆ ಫ್ಲ್ಯಾಶ್ ಆಗಿರುವಂಥದ್ದು ಧ್ಯಾನದಲ್ಲಿ.
ಓಕೆ
ಹಾಗಾಗಿ ಅದು ತುಂಬ ಶಕ್ತಿಯುತವಾಗಿಯೂ ಇರಲೇಬೇಕು, ತುಂಬ ಅರ್ಥಪೂರ್ಣವಾಗಿಯೂ ಇರಲೇಬೇಕು.
ಸೊ ನಾನು ಈ ಪುಸ್ತಕದ ಬಗ್ಗೆನೇ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಯಾಕೆಂದರೆ ಈ ಪುಸ್ತಕ ನಾನು ಓದಿದ್ದೀನಿ ಆಲ್ರೆಡಿ. ನಾನು ಈ ಪ್ರಶ್ನೆಗಳನ್ನ ಕೇಳ್ತೀನಿ. ಮೊದಲನೇ ಪ್ರಶ್ನೆ ಮೇಡಮ್, ಯಾಕೆ ಫಸ್ಟ್ ಆಫ್ ಆಲ್ ಒಂದು ಪುಸ್ತಕ ಬರಿಬೇಕಂತ ಯಾಕೆ ಅನಿಸ್ತು?
ಪುಸ್ತಕ ಬರಿಬೇಕು ಅನ್ನೋದು ನನಗೆ ಎಂದೂ ಇರಲೇ ಇಲ್ಲ. ಅಕಸ್ಮಾತ್ ಬರೆದಿದ್ರೆ ಬಹುಶಃ ನಾನು ಆಂಗ್ಲ ಸಾಹಿತ್ಯದ ವಿದ್ಯಾರ್ಥಿನೂ ಆಗಿರೋದ್ರಿಂದ ಅದರ ಬಗ್ಗೆ ಏನಾದರೂ ಬರಿತಾ ಇದ್ನೋ, ರಿಸರ್ಚೋ ಮತ್ತೊಂದು ಅಥವಾ ಒಂದು ಕಾದಂಬರಿಯೋ ಬರಿತಾ ಇದ್ನೇನೋ. ಆದರೆ ಈ ಪುಸ್ತಕ ನಾನು ಬರೆದ ಬರೆದದ್ದೇ ಅನ್ನೋದು ಅಲ್ಲವೇ ಅಲ್ಲ, ಅದು ನನ್ನಿಂದ ಬರೆಸ್ಕೊಳ್ತು. ಇದಕ್ಕೆ ಎರಡು ಮುಖ್ಯವಾದ ಕಾರಣ. swamy rama ಅವರ ಒಂದು ನೇರ ಸಂಪರ್ಕ ನನ್ನ ಜೀವನದಲ್ಲಿ ಆದಮೇಲೆ ಯಾವುದೋ ಒಂದು ಹಂತದಲ್ಲಿ swamy rama ಅವ್ರನ್ನ ನಾನು ಭೇಟಿ ಮಾಡೋದಕ್ಕೆ ಅಂತ ರಿಷಿಕೇಶದಲ್ಲಿರುವ ಅವರ ಸಾಧನಾ ಮಂದಿರ್ ಆಶ್ರಮಕ್ಕೆ ಹೋದಾಗ ಮಾತುಕತೆಯೆಲ್ಲ ಮುಗಿದ ಮೇಲೆ ಇನ್ನೇನು ನಾನು ಹೊರಡಬೇಕು, ಎದ್ದು ನಿಂತಿದ್ದೆ. swamy rama ಅವರು ಒಂದು ಸಲ ಜೋರಾಗಿ ನಕ್ಬಿಟ್ಟು, ಬೇಟೆ ಅಂತ ನನ್ನನ್ನು ಯಾವಾಗಲೂ ಅವ್ರು ಅಡ್ರೆಸ್ ಮಾಡ್ತಾ ಇದ್ದಿದ್ದು. ನನ್ನ ಹೆಸರನ್ನ ಎಂದೂ ಅವರು ಹೇಳಿರಲಿಲ್ಲ. ಬಹುಶಃ ನನ್ನ ಹೆಸರೇ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಅಂತ ಅನುಮಾನ ಇತ್ತು ನನಗೆ. ಬೇಟೆ, whatever you are going to write is going to become a historical document ಅಂತ ಹೇಳಿದರು. ಒಂದು ರೀತಿ ಆಶ್ಚರ್ಯಚಕಿತಳು ಆದೆ, ಏನಿದು ನಾನು ಬರಿಬೇಕಾ ಅನ್ನುವ ರೀತಿಯಲ್ಲಿ ಅಷ್ಟೇ. ಆಮೇಲೆ ಅದು ಹಾಗೆ ಕಾಲದ ಒತ್ತಡ, ಕೆಲಸಗಳ ಇದರಲ್ಲಿ ನಾನು ಮರ್ತೇ ಬಿಟ್ಟೆ. ಆದರೆ ಅದನ್ನು ನಾನು ಒಂದು ಡೈರಿನಲ್ಲಿ ನೋಟ್ ಮಾಡಿಟ್ಟಿದ್ದೆ. ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಆ ಡೈರಿಯನ್ನು ಯಾವುದೋ ಕಾರಣಕ್ಕಾಗಿ ನಾನು ಹುಡುಕ್ತಾ ಇರುವಾಗ ಅದರಲ್ಲಿ swamy rama ಅವ್ರು ಹೇಳಿರೋ ಈ ಮಾತು ನನಗೆ ಮತ್ತೆ ನೆನಪಿಗೆ ತಂದುಕೊಟ್ರು ಅವರು ಪುಸ್ತಕದ ಮೂಲಕ. ಆಗ ನನಗೆ ಅನಿಸ್ತು, ಹೌದಲ್ಲ, ನನಗಿದೊಂದು ಕೆಲಸ ಬಾಕಿ ಇದೆ, ನಾನು ಬರಿಬೇಕಾಗಿರೋದು. ಆದರೆ ಏನು, ಯಾವಾಗ, ಹೇಗೆ, ಯಾಕೆ ಬರಿಬೇಕು, ಏನು ಬರಿಬೇಕು ಗೊತ್ತಾಗ್ತಾ ಇಲ್ಲ ಅಂತ ಮತ್ತೆ ಅದನ್ನು ಹಾಗೆ ಪಕ್ಕಕ್ಕಿಟ್ಟಿದ್ದೆ. ನಂತರ ನಾನು ಕಳೆದ ನಿಮ್ಮ ಇದರಲ್ಲಿ ಪಾಡ್ಕಾಸ್ಟಲ್ಲೇ ಹೇಳಿದ್ದೆ, ನಾನು ಶ್ರೀವಿದ್ಯೆಯನ್ನು swamy rama ಅವರ ಹತ್ರ ಕಲೀಲಿಕ್ಕೆ ಅಂತ ಹೋದ ಸನ್ನಿವೇಶ.
ಆ ಸಂದರ್ಭದಲ್ಲಿ ನನಗೆ swamy rama ಅವರ ಮೂಲಕ himalaya ದ ಪರಂಪರೆಯ ಋಷಿಗಳ ಏನು ಒಂದು ಈ ಶ್ರೀವಿದ್ಯೆಯ ಸಾಧನಾ ಕಲಿಕೆಯ ಮಾರ್ಗ ಇದೆ, ಅದರಲ್ಲಿ ನನಗೆ ಒಂದು ಪ್ರವೇಶ ಸಿಕ್ತು. ಅದರ ನಂತರ swamy rama ಅವರೇ ನನಗೆ ದಕ್ಷಿಣಾಚಾರದ ಕ್ರಮದಲ್ಲಿ ನೀನು ಶ್ರೀವಿದ್ಯೆಯನ್ನು ಕಲಿಬೇಕು ಅಂತ ಹೇಳಿ ನನ್ನನ್ನು ಮೈಸೂರಿನ ರಾ ಸತ್ಯನಾರಾಯಣ ಗುರುಗಳ ಹತ್ರ ಕಳಿಸ್ಕೊಟ್ರು. ಹೀಗಾಗಿ ನನಗೆ ಎರಡು ಪದ್ಧತಿಯ ಶ್ರೀವಿದ್ಯೆಯಲ್ಲಿ ಪ್ರವೇಶ ಉಂಟು. ಹೀಗೆ ನಾನು ಮೈಸೂರಿನ ರಾ ಸತ್ಯನಾರಾಯಣ ಅವರ ಹತ್ರ ಕಲಿತಾ ಇರುವಾಗ ಒಂದು ದಿವಸ ಅವರು ಇದ್ದಕ್ಕಿದ್ದ ಹಾಗೆ ಮಾತುಕತೆ ಮಧ್ಯೆ ಈ ಪುಸ್ತಕದ ಬಗ್ಗೆ ಮತ್ತೆ ಪ್ರಸ್ತಾಪ ಮಾಡಿದರು. ಅವ್ರಿಗೆ ನಾನು ಎಂದೂ ಹೇಳಿರಲಿಲ್ಲ ಹೀಗೊಂದು ಪುಸ್ತಕ ಬರಿಬೇಕು ಅಂತ swamy rama ಅವ್ರು ಹೇಳಿದ್ದಾರೆ ಅಂತಾಗಲಿ ಏನೂ ಇಲ್ಲ. ಅವರು ಅವರನ್ನು ನಾನು ಕೇಳಿದೆ, ನನಗೆ ಈಗಾಗಲೇ ಅನೇಕ ಋಷಿಗಳು ನನ್ನ ಜೀವನದಲ್ಲಿ ಸಾಧನೆಯಲ್ಲಿ ಧ್ಯಾನ ಮಾಡುವಾಗ ಸಂಪರ್ಕವನ್ನು ಏರ್ಪಡಿಸ್ತಾ ಇದ್ದಾರೆ, ಅವರ ಭೇಟಿ ಆಗ್ತಾ ಇದೆ, ನನಗೆ ಅನೇಕ ವಿಷಯಗಳನ್ನು ಕಲಿಸ್ತಾ ಇದ್ದಾರೆ. ನನಗೆ ಋಷಿ ವಸಿಷ್ಠರನ್ನು ನೋಡಬೇಕು ಅಂತ ತುಂಬ ಆಸೆ ಇದೆ. ಯಾಕೆ ಅಂತಂದರೆ ನಾನು ತಿಳಿದಪಟ್ಟ ಹಾಗೆ ಅವರು ಋಷಿಗಳ ಒಂದು ಸ್ಥಾನಮಾನ ಅಂತ ಇರುತ್ತೆ, ಅವರಲ್ಲೂ ಕೂಡ ಗ್ರೇಡ್ಸ್ ಇರುತ್ತೆ, ಅದರಲ್ಲೇ ಉತ್ಕೃಷ್ಟವಾದಂತಹ ಸ್ಥಾನಮಾನವನ್ನು ತಲುಪಿದವರು ಬ್ರಹ್ಮರ್ಷಿ.
ಹ್ಞೂ ಹ್ಞೂ ಹ್ಞೂ
ಅವರನ್ನು ನನಗೆ ಅವಕಾಶ ಇದ್ದರೆ ನಾನು ಭೇಟಿ ಮಾಡಬೇಕು ಅಂತ ಇದೆ ಗುರುಗಳೇ ಅಂತಂದೆ.
ಅಂದರೆ ನೀವು ರಾ ಸತ್ಯನಾರಾಯಣ ಅವರಿಗೆ.
ಹಾಂ, ಅವರನ್ನು ಕೇಳಿದೆ.
ಓಕೆ.
ಯಾಕಂದರೆ ನನಗೆ ಆಗಾಗಲೇ ನನ್ನ ಅನುಭವದಲ್ಲಿ ಗೊತ್ತಾಗಿತ್ತು, ರಾ ಸತ್ಯನಾರಾಯಣ ಅವರು ಕೂಡ ಒಬ್ಬ ದೊಡ್ಡ ಋಷಿ, ಶ್ರೀವಿದ್ಯೆಯ ಋಷಿ ಅಂತ ಹೇಳಿ ಅಂತ. ಹಾಗಾಗಿ ಈ ಪ್ರಶ್ನೆಯನ್ನು ನಾನು ಅವ್ರ ಹತ್ರ ಕೇಳೋದೇ ಸಮಂಜಸ ಅಂತ ಹೇಳಿ. ಆದರೆ ತುಂಬ ಅಳುಕುತ್ತಾ ಕೇಳಿದೆ, ಯಾಕಂದರೆ ಪ್ರಶ್ನೆ ತುಂಬ ದೊಡ್ಡದು, ನನ್ನ ಯೋಗ್ಯತೆಗೆ ಮೀರಿದ್ದು. ಅಂತಹ ಮಹಾನ್ ಋಷಿಯನ್ನು ನಾನು ಭೇಟಿ ಮಾಡಬೇಕು ಅಂತ ಬಯಸೋದೇ ಒಂದು ತಲೆಹರಟೆ ಅಂತ ಅನ್ನಿಸ್ಕೊಳ್ಬೋದೇನೋ.
ಬಟ್ ಯಾಕೆ ಅನ್ನಿಸ್ತು ನಿಮಗೆ, why you wanted to meet?
ನನಗೆ sage ವಸಿಷ್ಠರ ಬಗ್ಗೆ ಒಂದು ವಿಶೇಷವಾದ ಒಲವು ಕಾರಣ ಅದಕ್ಕೆ vishwamitra ಋಷಿಗಳು.
vishwamitra ರ ಜೀವನದಲ್ಲಿ ವಸಿಷ್ಠರು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅವರ ಜೀವನದ ಬಗ್ಗೆ ದೇವುಡು ನರಸಿಂಹಶಾಸ್ತ್ರಿಗಳು ಬಹಳ ದೊಡ್ಡ ಹೆಸರು ಕನ್ನಡದಲ್ಲಿ. ಅವರು ಮಹಾಬ್ರಾಹ್ಮಣ ಅನ್ನೋ ಪುಸ್ತಕವನ್ನು ಬರೆದಿದ್ದಾರೆ. ಈ ಮಹಾಬ್ರಾಹ್ಮಣ ಪುಸ್ತಕದ ಬಗ್ಗೆ ನನಗೆ ಶತಾವಧಾನಿ ಆರ್ ಗಣೇಶ್ ಅವರು ಬಹಳ ಹೇಳ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ನಾನು ಅದನ್ನು ಓದಿದ್ದೆ ಪುಸ್ತಕವನ್ನು. ಪುಸ್ತಕವನ್ನು ಓದಿದಾಗ ನನಗೆ ಋಷಿಗಳೆಲ್ಲ ಯಾರು ದಂತಕಥೆಗಳಲ್ಲ, ಅವರು ಇವತ್ತಿಗೂ ಕೂಡ ನಮ್ಮೊಡನೆ ಇರ್ತಾರೆ, ಇದ್ದಾರೆ ಅನ್ನುವ ಒಂದು ಅರ್ಥ ಆಯಿತು ಆ ಪುಸ್ತಕವನ್ನು ಓದಿದಾಗ. ನನಗೆ ಎಷ್ಟು ಇಷ್ಟ ಆಯಿತು ಆ ಪುಸ್ತಕ ಅಂತಂದರೆ, ಮತ್ತೆ ನಾನು ಶತಾವಧಾನಿ ಗಣೇಶ್ ಅವರನ್ನು ಕೇಳಿದೆ, ನನಗೆ ಇದನ್ನು ಈ ಪುಸ್ತಕವನ್ನು ಆಧರಿಸಿ ಮಹಾಬ್ರಾಹ್ಮಣವನ್ನು ಒಂದು ನೃತ್ಯ ರೂಪಕವನ್ನು ಬರ್ಕೊಡಿ vishwamitra ರ ಬಗ್ಗೆ. ನಾನು ಅದು ನೃತ್ಯದ ಮೂಲಕ ನೃತ್ಯ ಕ್ಷೇತ್ರದಲ್ಲಿ ಈ ಲೋಕಕ್ಕೆ ಸಪ ಸಮರ್ಪಣೆ ಮಾಡಬೇಕು ನಾನು. ಇದು ಒಂದು ಋಷಿ ಪರಂಪರೆಗೆ ನಾನು ಸಲ್ಲಿಸುವಂಥ ಗೌರವ ಅಂತ ಹೇಳಿ. ಹಾಗಾಗಿ ಆ ಪ್ರೊಡಕ್ಷನನ್ನು ಮಾಡಬೇಕಾದ್ರೆ ಮಾಡುವ ಸಮಯದಲ್ಲಿ ಪೂರ್ತಿ ಮತ್ತು ಸುಮಾರು ನಾವು ಐವತ್ತು ವೇದಿಕೆ ಪ್ರದರ್ಶನಗಳನ್ನು ಮಾಡಿದ್ವಿ ಅದು. ಹಾಗಾಗಿ ಆ ಸಬ್ಜೆಕ್ಟಿನ ಜೊತೆ ಎಷ್ಟೊಂದು ನಮ್ಮ ಒಡನಾಟ. ಸುಮಾರು ಇಪ್ಪತ್ತೈದು ಜನ ಕಲಾವಿದರು ಅದರಲ್ಲಿ ಭಾಗವಹಿಸ್ತಾರೆ ಆ ಪ್ರೊಡಕ್ಷನಲ್ಲಿ, ಸ್ಟೇಜ್ ಮೇಲೆ. ಭಾಳ ಅದ್ಭುತವಾದಂಥ ಅನುಭವ. ವಿಶೇಷವಾಗಿ ವಸಿಷ್ಠರ ಪತ್ನಿಯಾಗಿ ನಾನು arundati ಯಾಗಿ ಸ್ಟೇಜ್ ಮೇಲೆ ಈ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೆ. ಹಾಗಾಗಿ ನನಗೆ ವಸಿಷ್ ವಸಿಷ್ಠರು ಕೂಡ ಒಂದು ಕಡೆ ತುಂಬ ಆತ್ಮೀಯರು ಅಂತ ಅನಿಸ್ಕೊಳ್ಳೋಕ್ಕೆ ಶುರು ಆಯಿತು. ಅಲ್ಲಿ ಒಂದು ಸಂದರ್ಭ ಬರುತ್ತೆ, ಆಶ್ರಮದಲ್ಲಿ arundati ಇಡೀ ಆಶ್ರಮವನ್ನು ನೋಡ್ಕೊಳ್ಬೇಕಾದಂಥ ಸನ್ನಿವೇಶ. ಕಾರಣ ವಸಿಷ್ಠರು ಸೂರ್ಯಲೋಕಕ್ಕೆ ತೆರಳಿರ್ತಾರೆ ಅನ್ನೋ ಬರುತ್ತೆ ಸನ್ನಿವೇಶ. ನನ್ನ ಮನಸ್ಸಲ್ಲಿ ಅರೆ, ಸೂರ್ಯಲೋಕಕ್ಕೆ ಹೋಗೋದು ಬರೋದು ಅನ್ನೋದು ಇಷ್ಟೊಂದು ಸಾಮಾನ್ಯವಾದಂತಹ ವಿಚಾರವೇ, ಅಥವಾ ಕೇವಲ ಪುಸ್ತಕದಲ್ಲಿ ಇದೆಲ್ಲ ಒಂದು ಸನ್ನಿವೇಶಗಳಿಗೆ ನಾಟಕೀಯ ಸನ್ನಿವೇಶಗಳಾಗಿ ಹೆಣೆದಿದ್ದಾರೋ ಅನ್ನೋ ಪ್ರಶ್ನೆಗಳು ಬರ್ತಾ ಇತ್ತು ನನಗೆ. ಆಗ sage ವಸಿಷ್ಠ ಅವರು ಇಲ್ಲದ ಸಮಯವನ್ನು ನೋಡಿಕೊಂಡು vishwamitra ಅವರ ಆಶ್ರಮವನ್ನು ಅಟ್ಯಾಕ್ ಮಾಡ್ತಾರೆ. ಆಗ ಇನ್ನೂ ಅವರು ವಸಿ sage ಆಗಿರಲಿಲ್ಲ, ಋಷಿ ಆಗಿರಲಿಲ್ಲ.
vishwamitra.
ಒಬ್ಬ ಒಂದು ದೇಶದ ರಾಜ, ಅವರ ಹತ್ರ ಅದ್ಭುತವಾದಂತಹ ಈ ಒಂದು ಅಕ್ಷಯ ಪಾತ್ರೆಗೆ ಸಮಾನವಾದಂಥ ಕೇಳಿದ್ದನ್ನು ಕೊಡುವಂತಹ ಹಸು, ಅವರಿಗೆ ಇಂದ್ರನಿಂದ ದೇವಲೋಕದಿಂದ ಸಿಕ್ಕಿರತ್ತೆ, ಕೇಳಿದರೆ ಕೊಡುವಂಥದ್ದು. ಅದು ಬೇಕು ಅನ್ನೋ ಆಸೆಗೆ vishwamitra ರು ಬಂದು ಆಶ್ರಮವನ್ನು ಅಟ್ಯಾಕ್ ಮಾಡ್ತಾರೆ. ಆಗ ಅಲ್ಲಿ arundati ದೇ ಮುಖ್ಯ ಪಾತ್ರ. ಹೇಗೆ ಅವಳು ಆ ಒಂದು ಬ್ರಹ್ಮದಂಡವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಪ್ರಾರ್ಥನೆಯನ್ನು ಮಾಡಿದಾಗ ಅದು ತನ್ನ ಶಕ್ತಿಯನ್ನು ಪಡ್ಕೊಂಡು ಆ ಇಡೀ ಬ್ರಹ್ಮದಂಡವೇ ಆಶ್ರಮದ ಸಂಪೂರ್ಣ ರಕ್ಷಣೆಯನ್ನು ವಹಿಸುತ್ತೆ. vishwamitra ರು ಅಕ್ಷೋಹಿಣಿ ಸೈನ್ಯ ಜೊತೆಯಲ್ಲಿ ಯುದ್ಧ ಮಾಡೋಕ್ಕೆ ಅಂತ ಆಶ್ರಮಕ್ಕೆ ಬಂದಿರ್ತಾರೆ. ಆ ಇವರು ಇಲ್ಲ ಅಂತ ಗೊತ್ತಾದಾಗ ಋಷಿಗಳು, ಆದರೆ ಕೇವಲ ಒಂದು ಬ್ರಹ್ಮದಂಡ vishwamitra ರ ಇಡೀ ಸೈನ್ಯವನ್ನು ನುಚ್ಚು ನೂರು ಮಾಡಿಬಿಡುತ್ತೆ. ಹಾಗಾಗಿ ಒಂದು ಶಾಕಿಂಗ್ ರಿಯಲೈಸೇಷನ್ ಥರ vishwamitra ರಿಗೆ, ಹಾಗಾದರೆ ನನ್ನ ಸೈನ್ಯಕ್ಕೆ ಯಾವ ಶಕ್ತಿಯೂ ಇಲ್ಲ, ಯಾವ ಬೆಲೆಯೂ ಇಲ್ಲ. ಒಂದು ಬ್ರಹ್ಮದಂಡ ಅಂತಂದರೆ ಅಷ್ಟು ಶಕ್ತಿಯುತವಾಗಿದೆ ಅಂತಂದರೆ ಬ್ರಹ್ಮಶಕ್ತಿಗೆ ಒಂದು ವಿಶೇಷವಾದಂತಹ ಪವರ್ ಇರಲೇಬೇಕು. ಹಾಗಾಗಿ ನಾನು ನನ್ನ ಈ ಎಲ್ಲ ಕೆಲಸಗಳನ್ನು ಬಿಟ್ಟು ಒಬ್ಬ ಯಕಶ್ಚಿತ್ ರಾಜನಾಗಿರುವುದರಲ್ಲಿ ನನಗಿನ್ನು ಆಸಕ್ತಿ ಉಳಿದಿಲ್ಲ. ನಾನು ಆ ಬ್ರಹ್ಮಶಕ್ತಿಯನ್ನು ಪಡೆಯೋದಕ್ಕೋಸ್ಕರ ಹೋಗೇ ಹೋಗ್ತೀನಿ. ಇದೇ ವಸಿಷ್ಠರನ್ನೇ ಕುರಿತು ನಾನು ತಪಸ್ಸು ಮಾಡ್ತೀನಿ.
ಓಕೆ ಓಕೆ
ಯಾವ ವಸಿಷ್ಠರ ಮೇಲೆ ದ್ವೇಷಕಾರ್ತ ಅವ್ರನ್ನ ನಿರ್ನಾಮ ಮಾಡಿ ಆ ಹಸುವನ್ನು ಪಡ್ಕೊಂಡು ಹೋಗಬೇಕು, ಕಾಮಧೇನುವನ್ನು ನಂದಿನಿನ ಪಡ್ಕೊಂಡು ಹೋಗಬೇಕು ಅಂತ ಹೇಳಿ ಬಯಸಿ ಬಂದಿದ್ರು.
ಹ್ಞೂ
ಅವರಿಗೆ ಆ ಘಟನೆಯೇ ಅವರನ್ನು ಬ್ರಹ್ಮಶಕ್ತಿಯ ಕಡೆಗೆ ಕರ್ಕೊಂಡು ಹೋಗುವಂತಹ ವಿಚಾರದಲ್ಲಿ ಬದಲಾಗುತ್ತೆ ಅಂತ. ಸೊ ಈ ಹಿನ್ನೆಲೆಯಲ್ಲಿ ನನಗೆ ವಸಿಷ್ಠರ ಬಗ್ಗೆ ಒಂದು ವಿಶೇಷವಾದಂತಹ ಗೌರವ, ಪ್ರೀತಿ ಇವೆಲ್ಲ ಮನಸ್ಸಿನಲ್ಲಿ ಜಾಗೃತವಾಗಿತ್ತು. ಹಾಗಾಗಿ ನಾನು ನನ್ನ ಗುರುಗಳನ್ನು ಕೇಳಿದೆ, ಸಾಧ್ಯವಾದರೆ ನನಗೆ ಆ ಪುಣ್ಯ ಇದ್ದರೆ ನಾನು ಅವರನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಅಂತ. ಗುರುಗಳು ಬೈತಾರೇನೋ, ಏನಂತೆ ಅಸಂಬದ್ಧವಾದ ಪ್ರಶ್ನೆ ಕೇಳ್ತಾ ಇದೀಯಾ ನೀನು ಅಂತ ಅಂತ ನನ್ನ ಮನಸ್ಸಿನಲ್ಲಿ ಇತ್ತು. ಆದರೆ ನನಗೆ ಆಶ್ಚರ್ಯ ಆಯಿತು. ಗುರುಗಳು ನಕ್ಬಿಟ್ಟು, ಎಸ್ you shall, ನೀನು ಬರಿತೀಯ ಕಣಮ್ಮ, ಅಲ್ಲಿ ನೀನು ಭೇಟಿ ಮಾಡ್ತೀಯ ಕಣಮ್ಮ. ತುಂಬ ಆಶ್ಚರ್ಯ ಆಯಿತು ನನಗೆ. ಗುರುಗಳಿಗೆ ನಮಸ್ಕಾರ ಮಾಡಿದೆ. ಅವ್ರು ಹೇಳಿದ ಮೇಲೆ ಇದು ಆಗಲೇಬೇಕು ಅಂತ ಹೇಳಿ, ಕಾಲ ಬರಬೇಕು ಅದಕ್ಕೆ ಅಂತ ಹೇಳಿ.
ಓಕೆ
ಆಮೇಲೆ ನಾನು ಹೇಳಿದೆ, ಈ ರೀತಿ ನನಗೆ swamy rama ಮತ್ತು ನಿಮ್ಮನ್ನು ಇಬ್ಬರನ್ನು ಸೇರಿಸಿ ಗುರುಗಳೇ, ಅನೇಕ ಋಷಿಗಳು ನನಗೆ ನನ್ನ ಜೀವನದಲ್ಲಿ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಈ ಎಲ್ಲ ಅನುಭವಗಳನ್ನು ಕ್ರೋಢೀಕರಿಸಿ ಒಂದು ಪುಸ್ತಕವನ್ನು ಬರೀಬೇಕು ಅಂತ. ಅದಕ್ಕೆ ಈಗಾಗಲೇ ನನಗೆ ಶೀರ್ಷಿಕೆ ಏನಿರಬೇಕು ಅನ್ನೋ ಸೂಚನೆಯೂ ಬಂದಿದೆ. ಹಾಗಾಗಿ ಋಷಿಗಳ, himalaya ದ ಋಷಿಗಳ ಸಂದೇಶಗಳು ಕಾಲಾತೀತ ಮತ್ತು
ಸಕಾಲಿಕ.
ಸಕಾಲಿಕ ಅಂತ ಆಗಿದೆ. ನಾನು ಬರೀಬೇಕು ಅಂತ ಕಾಣಿಸುತ್ತೆ. ಗುರುಗಳನ್ನ ಹಾಕ್ಬಿಟ್ಟು ಹೇಳಿದ್ರು, ನೀನು ಖಂಡಿತ ಬರೀತೀಯಾ, ಅಷ್ಟೇ ಅಲ್ಲ, ಬರೆಯುವಾಗ ನೀನು ಎಲ್ಲೂ ಉತ್ಪ್ರೇಕ್ಷೆಗೆ ಅವಕಾಶವಿಲ್ಲದೆ ಸಹಜ ಅನ್ನಿಸುವಂತಹ ರೀತಿಯಲ್ಲಿ ಬರಿ, ಆಗುತ್ತೆ, ಒಳ್ಳೆಯದಾಗಲಿ.
ಸೊ ಹಾಗೆ ಈಗ ನಮ್ಮ ಕೈಯಲ್ಲಿ ಪುಸ್ತಕ ಇದೆ.
ಹೌದು,
ಇದು ಇಂಗ್ಲೀಷ್ ಪುಸ್ತಕ ಕೂಡ ನಾನು ತಗೋತೀನಿ.
ಹಾಂ
ಸೊ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಇದೆ ಇಲ್ಲಿ ನೋಡಿ ನನ್ನ ಕೈಯಲ್ಲಿರುವಂಥ ಕನ್ನಡ ಪುಸ್ತಕ, himalaya ದ ಋಷಿಗಳ ದಿವ್ಯ ಸಂದೇಶಗಳು, ಸಕಾಲಿಕ ಮತ್ತು ಕಾಲಾತೀತ. ಇಂಗ್ಲೀಷಲ್ಲೇ ಬರಬೇಕು ಅನ್ನೋರಿಗೆ message from the Himalayan sages, timely and timeless, ಎರಡೂ ಪುಸ್ತಕಗಳು ಕೂಡ ಇದೇ ಇಪ್ಪತ್ತೆರಡನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ನಾನು ಕನ್ನಡ ಪುಸ್ತಕನ ಜಾಸ್ತಿ ನೋಡ್ತೀನಿ, ಯಾಕಂದರೆ ನಾನು ನನಗೆ ಕನ್ನಡ ಇಷ್ಟ.
ಹ್ಞೂ
ಸೊ ಯಾ, ನಿಮ್ಮ ಕೈಯಲ್ಲಿ ಇನ್ವಿಟೇಷನ್ ಇದೆ.
ಹಾಂ ಈ ಇಪ್ಪತ್ತೆರಡನೇ ತಾರೀಕು ಪುಸ್ತಕದ ಒಂದು ಲೋಕಾರ್ಪಣೆ ಇದೆ.
ಯಾ,
ಅದಕ್ಕೆ ತಾವು ಈ ಕಾರ್ಯಕ್ರಮಕ್ಕೆ ದಯಮಾಡಿ ಬರಬೇಕು ಅಂತ ಹೇಳಿ ಆತ್ಮೀಯವಾಗಿ ನಾನು ತಮ್ಮನ್ನು ಆಹ್ವಾನಿಸ್ತಾ ಇದ್ದೆ.
thank you very much, thank you very much. So ಸ್ನೇಹಿತರೆ, ನಾನು ನಿಮಗೆ ಈ ಮೇಡಮ್ ಪರವಾಗಿ ನಾನು ಆಹ್ವಾನಿಸ್ತೀನಿ. ಸೊ ಇದು ನೋಡಿ, himalaya ಋಷಿಗಳ ದಿವ್ಯ ಸಂದೇಶಗಳು ಮತ್ತು message from the Himalayan sages ಎರಡೂ ಕೂಡ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕು ಅಂದರೆ ಇದೇ ಭಾನುವಾರ, ನಾಳೆ ಅಥವಾ ನಾಡಿದ್ದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಗಾಯನ ಸಮಾಜ, ಕೆ ಆರ್ ರಸ್ತೆ, ಬಸವನಗುಡಿ, ಸೊ ಅಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಅತಿಥಿಗಳಾಗಿ ಡಾಕ್ಟರ್ ಅಹಲ್ಯ ಶರ್ಮಾ ಅವರು ಬರ್ತಾ ಇದ್ದಾರೆ, ಕುಲಪತಿಗಳು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರು ಜೊತೆಲಿರ್ತಾರೆ, ಮತ್ತು ಗುರು ಶ್ರೀ guru sakalamaa ಅವರು ಕೂಡ ಸಹಜವಾಗಿರ್ತಾರೆ. ಜೊತೆಗೆ ಇಲ್ಲೊಂದು ಅವರ ಶಿಷ್ಯ ವೃಂದದಿಂದ ಒಂದು himalaya ಋಷಿಗಳ ದಿವ್ಯ ಉಪಸ್ಥಿತಿಯಲ್ಲಿ ಅಂತ ಒಂದು ದುರ್ವಾಸ ಲೋಕಕ್ಕೊಂದು ಕನಸಿನ ಪಯಣ ಅನ್ನೋ ಒಂದು ರಂಗ ಪ್ರಸ್ತುತಿ ಕೂಡ ಇದೆ. ಅಂದರೆ ಕೇವಲ ಕೇಳೋದು ಮಾತ್ರವಲ್ಲ, ನೋಡೋಕ್ಕೂ ಏನೋ ಒಂದು ಅದ್ಭುತವಾಗಿ ಅಲ್ಲಿ ಸಿಗುತ್ತೆ ಅಂತ.
ಪುಸ್ತಕದಲ್ಲಿ ಏನು ದುರ್ವಾಸರ ಬಗ್ಗೆ ಅನುಭವವನ್ನು ಬರೆದಿದೆ, ಅದನ್ನೇ ಅವರು ವೇದಿಕೆ ಪ್ರಸ್ತುತಿ ಮಾಡ್ತಾ ಇದ್ದಾರೆ.
Very nice. So ಈ ಮೂಲಕ ನಿಮಗೂ ಇನ್ವಿಟೇಷನ್ ಕೊಡ್ತಾ ಇದ್ದೀನಿ. ಈ ಇನ್ವಿಟೇಷನ್ ಸಾಫ್ಟ್ ಕಾಪಿ ನಮ್ಮ ಕಮ್ಯುನಿಟಿ ಪೇಜಲ್ಲಿ ಕೂಡ ಇರುತ್ತೆ, ದಯವಿಟ್ಟು ನೀವು ಅಲ್ಲೂ ಕೂಡ ಇನ್ನೊಂದ್ಸಲ ನೋಡಬಹುದು. ಈ ಪುಸ್ತಕ ಮತ್ತು ಇಂಗ್ಲೀಷ್ ಪುಸ್ತಕ ಎರಡರ ಪುಸ್ತಕ ಲಿಂಕನ್ನು ನಾನು ನನ್ನ ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ. ಯೂಟ್ಯೂಬ್ ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ, ಫೇಸ್ಬುಕ್ ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಇರುತ್ತೆ. ಯಾರಾದರೂ ಬೇಕಂದರೆ ದಯವಿಟ್ಟು ಅಲ್ಲಿ ಹೋಗಿ ಆ ಲಿಂಕನ್ನು ಪ್ರೆಸ್ ಮಾಡಿಕೊಂಡು ನೀವು ಖರೀದಿ ಮಾಡ್ಬೋದು. So that is about ಏನು ಬೈಯಿಂಗ್ the book. ಈಗ ನಾನು ಈ ಪುಸ್ತಕನ ಸುಮ್ಮನೆ ಒಂದ್ಸಲ ಗ್ಲ್ಯಾನ್ಸ್ ಮಾಡ್ತೀನಿ.
ಇವರು ಅರ್ಪಣೆ ಮಾಡಿದ್ದು ಸಹಜವಾಗಿ ತಮ್ಮ ಗುರುಗಳಾದ ಸ್ವಾಮಿ ರಾಮ ಮತ್ತು ರಾಸ ಗುರುಗಳಿಗೆ ಮೈಸೂರು, ಮತ್ತು ಅವರ himalaya ಋಷಿ ಋಷಿ ಪರಂಪರೆ ಮತ್ತು ದಕ್ಷಿಣ ಭಾರತದ ವಿದ್ಯಾರಣ್ಯ ಭಾರತಿ ಪರಂಪರೆಯ ಚಿತ್ರಗಳಿವೆ. ಅದಾದಮೇಲೆ ಇದರಲ್ಲಿ ಏನೆಲ್ಲ ಇದೆ ಅಂತ ಸುಮ್ಮನೆ ಒಂದ್ಸಲ ಗ್ಲ್ಯಾನ್ಸ್ ಮಾಡೋದಾದರೆ, ಇದು ನಮ್ಮ ಅಂದರೆ ನಮ್ಮ ಒಂದು ಅರಿವಿಗೆ ಮೀರಿದ್ದು ಅಂತಲೇ ಅನಿಸುತ್ತೆ. ಮೀರಿ ಅನ್ಸೋದೆಲ್ಲ ಅದು ನಿಜ ಕೂಡ ಹೌದು. ಹೀಗಾಗಿ ನಾನು ಇನ್ನೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಬಟ್ ನೋಡಿ ಇಲ್ಲಿ ಏನೇನಿದೆ ಅಂತ ಸುಮ್ಮನೆ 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 ನಾನು ಹೇಳೋದಾದರೆ, ಆಮೇಲೆ ಈ ಪುಸ್ತಕ ಹೇಗಿದೆ ಅಂತಂದರೆ ಇದು ಕ್ರೊನಾಲಜಿಕಲ್ ಆರ್ಡರಲ್ಲಿ ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಹಿಂದೆ ಮುಂದೆನೂ ಹೋಗುತ್ತೆ. ಒಂಥರ ಸ್ಕ್ರೀನ್ ಪ್ಲೇ ಬೇರೆ ಥರ ಇದೆ, ಹೀಗಾಗಿ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಮತ್ತು ಈ ಒಂದು ಲೌಕಿಕ ಬದುಕು ಅಂದರೆ ಜನಸಾಮಾನ್ಯರ ಹತ್ರ ನಾವೇನು ಹುಟ್ಟಿ ಮಿಡ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬದುಕ್ತಿರ್ತೀವಿ, ಆ ಬದುಕನ್ನು ಬದುಕ್ತಾನೆ ಹೇಗೆ ಒಂದು ಈ ಒಂದು ಪರಂಪರೆ ಕಡೆಗೆ ಹೇಗೆ ಆಕರ್ಷಿತರಾದರು ಗುರುಮಾ ಅನ್ನೋದ್ರ ಬಗ್ಗೆ ಬಹಳ ಬ್ಯೂಟಿಫುಲ್ ಆಗಿರುವಂಥ ಒಂದು ಅನೆಕ್ಡೋಟ್ಸ್ಗಳು, ಕಥೆಗಳು ಮತ್ತು ಕೆಲವೊಂದು ವಿಚಾರಗಳು ಹೇಗಿದೆ ಅಂದರೆ ಅದು ನಿಮ್ಗೆ ಅರ್ಥನೇ ಆಗಲ್ಲ. ಅಂದರೆ ನಮಗೆ ನನಗೆ ಅರ್ಥ ಆಗಲ್ಲ, ನಿಮ್ಗಂತ ಹೇಳೋಕ್ಕಾಗಲ್ಲ, <laughs> ಭಾಳಷ್ಟು ಜನರಿಗೆ ಅರ್ಥ ಆಗಲ್ಲ ನಮ್ಮಂಥವ್ರಿಗೆ. ಸೊ ಅದನ್ನು ನಾನು ಕೇಳ್ತೀನಿ. ಇದರಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಬಂಗಾರದ ಬಣ್ಣದ ನಾಗ ಬಾಯಿ ತೆರೆದು ನಿಂತಾಗ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ, ಬದುಕಿನ ಮೊದ ಮೊದಲ ಪುಟಗಳು, ಗುರು ಪರಂಪರೆ, ಸ್ವಾಮಿ ರಾಮ ಅವ್ರ ಬಗ್ಗೆ, ಪರಮ ಪೂಜ್ಯ ಗುರು ಬೆಂಗಾಲಿ ಬಾಬಾಜಿ, ಪರಮ ಪೂಜ್ಯ ಮುಕ್ತಿ ಬಾಬಾ, ವಿದ್ಯಾರಣ್ಯ ಭಾರತಿ ಪರಂಪರೆ, ಮೂರು ಗುರು ಸಂವಿಧಾನ ಸನ್ನಿಧಾನ. ಸೊ ಆಮೇಲೆ ದೇಹ ತ್ಯಜಿಸಿದ ರಾಮ ಅಂದರೆ ಸ್ವಾಮಿ ರಾಮ ಅವರು ಕಣ್ಣೆದುರು ಬಂದಂಥದ್ದು, ಸ್ವಾಮಿ ರಾಮರ ಅತಿಮಾನುಷ ಅನುಭವಗಳು, ಕಾರಿನ ಛಾವಣಿಯಲ್ಲಿ ತಿರುಗಿದ ಶ್ರೀಚಕ್ರ, ಆಮೇಲೆ ರೈಲಿನಲ್ಲಿ ಪರಮಹಂಸ ಯೋಗಾನಂದರು, ಆಟೋಬಯೋಗ್ರಫಿ ನಿಮಗೆ ಅವ್ರದ್ದೇ ಅಲ್ವಾ, ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ ಗುರುಮಾ ಅವ್ರಿಗೆ.
ಹ್ಞೂ
ಆಮೇಲೆ ಇನ್ನೊಂದಷ್ಟು ನಮ್ಮ ಅರಿವಿನ ಮೀರಿಗೆ ಮೀರಿದ್ದು, ಕಂಪ್ಲೀಟಾಗಿ ಮೀರಿದ್ದು ಅಂದರೆ ಚಿನ್ನಮಸ್ತ ಅಂದರೆ ತುಂಡರಿಸಿದ ತಲೆ, ಚಿನ್ನಮಸ್ತ ಅಂದರೆ ಮರುಹುಟ್ಟು, ಆಮೇಲೆ ಅಣಿಮಾ ಸಿದ್ಧಿ ಅಗಸ್ತ್ಯರು ಗಂಟಲಿನಲ್ಲಿ ಬಂದು ನಿಂತರು, ರಹಸ್ಯ ಚಂದ್ರವಿದ್ಯೆ, ಚಂದ್ರವಿದ್ಯೆ ಮತ್ತು ಶ್ರೀ ತಿಥಿನಿತ್ಯ ಉಪಾಸನ, ಹೀಗೆ ಸಾಕಷ್ಟು ವಿಚಾರಗಳಿವೆ. ಅಗ್ನಿ ಪರ್ವತದೊಳಗಿನ ಹಿಮಸಾಗರ, ಚಂದ್ರಕಲಾ ನಮಸ್ಕಾರ, ಅತೀಂದ್ರಿಯ ಜ್ಞಾನ ಮತ್ತು ಯೋಗದ ಕಲೆ. ನಾನು ಎಲ್ಲವನ್ನೂ ತಗೋತಾ ಇಲ್ಲ, ಒಂದಷ್ಟು ತಗೋತಾ ಇದ್ದೀನಿ ಅಷ್ಟೇ. ದಾರಿ ತೋರಿದ ಗುರು ಬಂಗಾಲಿ ಬಾಬಾ, ಪಂಜರದಲ್ಲಿ ಆತ್ಮಜ್ಞಾನಿ, ರೇಣುಕಾ ಮಾತೆಯೊಂದಿಗೆ ಮಾತು ಮಾತಿಗೆ ಕುಳಿತು. ನಾವು ರೇಣುಕಾ ಎಲ್ಲಮ್ಮ ನಮ್ಮ ಬೆಳಗಾಂ ಡಿಸ್ಟ್ರಿಕ್ಟಲ್ಲಿರುವಂಥ ಇದಕ್ಕೆ ನಾವು ಸವದತ್ತಿಗೆ ಭಾಳ ಜನ ಹೋಗಿರ್ತಾರೆ ಮತ್ತು ನಮ್ಮ ಕರ್ನಾಟಕದಲ್ಲಿ ಗೊತ್ತಿದೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಇನ್ಸಿಡೆಂಟ್ ಇದೆ, ಅದು ಉತ್ತರ ಭಾರತದಲ್ಲಿ ನಡೆಯುವಂಥದ್ದು, ಅಲ್ಲಿ ಗಂಗೋತ್ರಿ ಹತ್ರ.
ಹೌದು, ಗಂಗೋತ್ರಿ ಹತ್ರ
ಅಂದರೆ ರೇಣುಕಾ ಎಲ್ಲಮ್ಮ ದರ್ಶನ ಕೊಟ್ಟಿರುವಂಥ ಪ್ರಸಂಗ ಇದೆ ಇದರಲ್ಲಿ. ಸೊ ಅದ್ರ ಬಗ್ಗೆ ಇದೆ. ಆಮೇಲೆ ಕಾಶಿ ವಿಶ್ವನಾಥನ ದರ್ಶನ, ವಿಶ್ವನಾಥನ ಮುಟ್ಟಿರುವಂಥದ್ದು. ಆಮೇಲೆ ದೃಷ್ಟಿ ಕಾಲಭೈರವ, ಸೊ ಹೀಗೆ ದೃಷ್ಟಿ ಮಾತ್ರದಿಂದಲೇ ಸಮಾಧಿ, ಹಾರದ ವಿಮಾನವು, ಸತ್ಯವಾನ್ ಸಾವಿತ್ರಿ ಕಥನವು, ಆಮೇಲೆ ಶ್ರೀವಿದ್ಯಾ ಅಂದರೆ ಏನು, ಬೀಜರೂಪದ ಬ್ರಹ್ಮಾಂಡ, ಹೀಗೆ ತಾಂತ್ರಿಕ ಉಪಾಸನಾ ಪದ್ಧತಿ, ಸೊ ಹೀಗೆ ಸಾಕಷ್ಟು ವಿಚಾರಗಳು.
ಕಾಲಭೈರವ.
ಸುಮಾರು ಮುನ್ನೂರು ಪೇಜಸ್ ಪುಸ್ತಕನ, ಇನ್ನೂರ ತೊಂಬತ್ತಾರು, ಆಲ್ಮೋಸ್ಟ್ ಮುನ್ನೂರು ಪುಟಗಳ ಪುಸ್ತಕ ಇದು. ನನಗನ್ಸುತ್ತೆ ನಮ್ಮ Gaurish Akki ಸ್ಟುಡಿಯೋದಲ್ಲಿ ಬೇರೆ ಎಲ್ಲದ ನೋಡೋ ಜೊತೆಗೆ ಭಾಳಷ್ಟು ಜನ ಈ ಥರದ ಯೋಗಿಗಳ ಬಗ್ಗೆ ಮತ್ತು ಈ ಥರ ಅಧ್ಯಾತ್ಮದ ಬಗ್ಗೆ ಇದ್ದಾಗ ಭಾಳಷ್ಟು ಜನ ನೋಡ್ತಾರೆ. ನನಗನ್ಸುತ್ತೆ ಇಡೀ ಜನ್ರೇಷನ್ ನಾವು ಅದಕ್ಕೆ ತುಡಿತಾ ಇದೀವಿ ಅಂತ ಅನ್ಸುತ್ತೆ ನಮ್ಗೆ ಗೊತ್ತಿಲ್ದಂಗೆ. ಸೊ ಹೀಗಾಗಿ ನೀವೆಲ್ಲರೂ ನಿಮ್ಮೆಲ್ಲರ ಮನೇಲಿ ಇರಲೇಬೇಕಾದ ಪುಸ್ತಕ ಅಂತ ನನಗನ್ಸುತ್ತೆ. ಆಮೇಲೆ you will never get disappointed. ಆಮೇಲೆ ನಿಮಗೆ ನನ್ನ ಪ್ರಕಾರ ಈ ಪುಸ್ತಕ ಓದಿದ ಮೇಲೆ ಇನ್ನಷ್ಟು ತಿಳ್ಕೊಳ್ಳುವಂಥ ಒಂದು ಕುತೂಹಲ ಜಾಸ್ತಿ ಆಗುತ್ತೆ. ಕರೆಕ್ಟಾ ಮೇಡಮ್?
ಹೌದೌದು.
ಸೊ ಈ ಪುಸ್ತಕ ಓದಿ ನಿಮ್ಗೆ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾರೆ. ಸೊ ನಿಮ್ಮ ಮತ್ತೆ ಉತ್ತರ ಕೊಡಬೇಕಾಗುತ್ತೆ. ಸೊ ಉತ್ತರ ಕೊಡೋಕೆ ಇನ್ನೊಂದು ಪುಸ್ತಕ ಬರಬೇಕಾಗುತ್ತೆ.
ಈಗಾಗಲೇ ಇದರ ಸೀಕ್ವೆಲ್ ಅಂತ ಹೇಳಿ, ಸಕಲಮ ಸೀಕ್ವೆಲ್ ಅಂತ ಹೇಳಿ ಈ ಪುಸ್ತಕದಲ್ಲಿ ಸೇರಿಸ್ಲಿಕ್ಕೆ ಆಗದೇ ಇದ್ದಂತಹ ಮತ್ತು ಪುಸ್ತಕ ಬರೆಯುವ ಹಂತದಲ್ಲಿ ಆದಂತಹ ಅನೇಕ ಹೊಸ ಅನುಭವಗಳನ್ನು ಮತ್ತೆ ಜೋಡಿಸಿ ಸುಮಾರು ಮತ್ತೆ ಒಂದು ಮುನ್ನೂರು ಪುಟಗಳ ಇನ್ನೊಂದು ಪುಸ್ತಕ ತಯಾರಾಗ್ತಾ ಇದೆ.
ಓಕೆ. ಓ ಹೌದಾ, ನೋಡಿ.
ಹ್ಮ್
ಓಕೆ. ಸೊ ಆ ಪರಂಪರೆ ಕೂಡ ಮುಂದುವರಿಯುತ್ತೆ, ಪುಸ್ತಕ ಬರೆಯುವಂಥ ಪರಂಪರೆ, part two.
ಹಾ ಹೌದು, part two.
Okay, so that's wonderful. So ನಾನು ಈ ಪುಸ್ತಕದ ಬಗ್ಗೆ ಜಾಸ್ತಿ ಮಾತಾಡ್ತಾ ಇಲ್ಲ. ನಾನು ನೆಕ್ಸ್ಟ್ ಸೀಕ್ವೆನ್ಸಲ್ಲಿ ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ನಾನು ಇನ್ನೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಈ ಪುಸ್ತಕದ ಬಗ್ಗೆ ಇಷ್ಟೇ. ಸೊ ಇದೇ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಹೋಗಿ ಆ ಒಂದು ಫಂಕ್ಷನ್ಗೆ ಬನ್ನಿ. ನಾನು ಕೂಡ ಆ ಫಂಕ್ಷನ್ಗೆ ಬರ್ತಾ ಇದ್ದೀನಿ ಬಹುತೇಕ, ಮತ್ತು ಮೇಡಮ್ ಕೂಡ ಎಲ್ಲರೂ ಸಿಗ್ತಾರೆ, ಅವ್ರ ಶಿಷ್ಯಂದ್ರು ನಿಮಗೆ ಸಿಗ್ತಾರೆ, ಮತ್ತು ಆ ಪುಸ್ತಕ ನೀವು ಅಲ್ಲಿ ಕೂಡ ಖರೀದಿ ಮಾಡ್ಬೋದು. ಸೊ thank you madam, ಈ ಪುಸ್ತಕ ಕೊಟ್ಟಿದ್ದಕ್ಕಾಗಿ, ಅದ್ಭುತವಾದ ಈ ಪುಸ್ತಕನ ಕೊಟ್ಟಿದ್ದಕ್ಕಾಗಿ thank you very much.
Thank you.
So ಸ್ನೇಹಿತರೆ, ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಾನು ಎರಡು ಪುಸ್ತಕಗಳ ಬಗ್ಗೆ ಮಾತಾಡಿದೆ. ಒಂದೇ ಪುಸ್ತಕ ಎರಡು ಭಾಷೆಯಲ್ಲಿರುವಂಥದ್ದು. ದಯವಿಟ್ಟು ಅದನ್ನು ನೀವು ಖರೀದಿ ಮಾಡಿ. ಅದನ್ನು ಇಪ್ಪತ್ತೆರಡನೇ ತಾರೀಕು ಆ ಫಂಕ್ಷನಲ್ಲಿ ನೀವು ತೊಗೊಂಡ್ರೆ ಇನ್ನೂ ಬೆಟರ್ ಅಂತ ನನಗನ್ಸುತ್ತೆ. ಸೊ ಓದಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಹೊಸ ಪುಸ್ತಕ ಕಾರ್ಯಕ್ರಮ. ನಮಸ್ಕಾರ.